ಕಲ್ಯಾಣ ಕರ್ನಾಟಕಕ್ಕೆ ನೀಡಿರುವ 371J ಕಲಂ ಅವೈಜ್ಞಾನಿಕ ಅಂಥೇಳಿ ನಾನ್ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಸದಸ್ಯರು ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ KKR ಮೀಸಲಾತಿಯನ್ನ ಸರಿಪಡಿಸುವಂತೆ ಆಗ್ರಹಿಸಿದ್ರು. ತಲಕಾಡು ಚಿಕ್ಕರಂಗೇಗೌಡರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಹಾಗೆಯೇ ಸಾಕಷ್ಟು ಸದಸ್ಯರು ಇದು ಅವೈಜ್ಞಾನಿಕ ಮೀಸಲಾತಿ ಅಂತ ಹೇಳಿದರು. ಪ್ರತಿಭಾನ್ವಿತರಿಗೆ ಅನ್ಯಾಯ ಆಗ್ತಾ ಇದೆ, ಇದರ ಬಗ್ಗೆ ಸರ್ಕಾರ ಕ್ರಮವನ್ನು ವಹಿಸಬೇಕು, ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಾಗುತ್ತೆ ಅಂತ ಹೇಳಿ ತಲಕಾಡು ಚಿಕ್ಕರಂಗೇಗೌಡರು ಆಗ್ರಹಿಸಿದರು. ಎಸ್, ಗಮನಿಸ್ತಾ ಇರ್ಬೋದು, ಕಲ್ಯಾಣ ಕರ್ನಾಟಕಕ್ಕೆ ನೀಡಿರುವಂತಹ 371J ಕಲಂ ಅವೈಜ್ಞಾನಿಕ ಅಂತೇಳಿ ನಾನ್ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಸದಸ್ಯರು ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದು. ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಮೀಸಲಾತಿಯನ್ನ ಸರಿಪಡಿಸುವಂತೆ ಆಗ್ರಹಿಸಿದ್ದಾರೆ. ತಲಕಾಡು ಚಿಕ್ಕರಂಗೇಗೌಡರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು ಸದಸ್ಯರೆಲ್ಲರೂ. ಅವೈಜ್ಞಾನಿಕ ಮೀಸಲಾತಿಯಿಂದ ಪ್ರತಿಭಾನ್ವಿತರಿಗೆ ಅನ್ಯಾಯ ಆಗ್ತಾ ಇದೆ, ಇದರ ಬಗ್ಗೆ ಸರ್ಕಾರ ಕ್ರಮವನ್ನು ವಹಿಸಬೇಕು, ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ತಲಕಾಡು ಚಿಕ್ಕರಂಗೇಗೌಡರು ಆಗ್ರಹಿಸಿದ್ರು. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ಪ್ರತಿಭಟನೆ ಮಾಡಿದ್ರು, ಅದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ.
ಹೈದರಾಬಾದ್ ಕರ್ನಾಟಕದ ಪ್ರಾಂತ್ಯಕ್ಕೆ ಸೇರಿದಂಥ 6 ಜಿಲ್ಲೆಗಳು ಹಿಂದುಳಿದಿದೆ ಅಂತೇಳಿ ಮೊದಲಿಂದನೂ ಹೋರಾಟ ಮಾಡ್ತಾಯಿದ್ರು. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ನಂಜುಂಡಪ್ಪ ವರದಿ ಅಂತೇಳಿ ಒಂದು ನಂಜುಂಡಪ್ಪ ಆಯೋಗ ಅಂತೇಳಿ ಒಂದು ಆಯೋಗವನ್ನು ರಚನೆ ಮಾಡಿತ್ತು. ಆ ಆಯೋಗದವರು ಕೂಡ ಈ ಜಿಲ್ಲೆಗಳು ಹಿಂದುಳಿದಿದೆ ಅಂತೇಳಿ ಗುರುತಿಸಿದ್ರು. ಅದಕ್ಕೆ ಪರಿಹಾರ ಏನು ಅಂತ ಹೇಳಿ ಸಂವಿಧಾನದಲ್ಲಿ ಒಂದು ತಿದ್ದುಪಡಿಯನ್ನು ತಂದು 371J ಅಂತೇಳಿ ತಂದು ಹೈದರಾಬಾದ್ ಕರ್ನಾಟಕದ ಜನರಿಗೆ ಕರ್ನಾಟಕದ ಇತರ ಭಾಗಗಳಲ್ಲೂ ಕೂಡ, ಅಂದರೆ ರಾಜ್ಯ ಸರ್ಕಾರದ ಎಲ್ಲ ಉದ್ಯೋಗಗಳಲ್ಲಿ 8% ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಒಂದು ತಿದ್ದುಪಡಿಯನ್ನು ತಂದರು. ತಂದಾಗಲೂ ಕೂಡ ಮಿಕ್ಕ 24 ಜಿಲ್ಲೆಯವರು, ನಮ್ಮ ರಾಜ್ಯದ 24 ಜಿಲ್ಲೆಯವರು ಯಾವುದೇ ವಿರೋಧವನ್ನು ವ್ಯಕ್ತಪಡಿಸ್ತಿಲ್ಲ. 8% ಅವರು ಹಿಂದುಳಿದಿದ್ದಾರೆ, ಅವರು ಅದನ್ನು ತಗೊಂಡು ಮುಂದೆ ಬರಲಿ ಅಂತೇಳಿ ನಾವೆಲ್ಲ ಸುಮ್ಮನೆ ಇದ್ವಿ. ಆದರೆ ಈ ಕಳೆದ 10 ವರ್ಷಗಳಲ್ಲಿ ಈ 371J ಯಾವ ಮಟ್ಟದ ಪೆಡಂಭೂತವಾಗಿ ಬೆಳೆದಿದೆ ಅಂದರೆ ಸುಮಾರು 98,000 ಉದ್ಯೋಗಗಳು ಅವ್ರ ಪಾಲಾಗಿದೆಯಂತೆ. 8% ಅಂತ ನಾವು ಲೆಕ್ಕ ತೊಗೊಂಡ್ರೆ 98,000 ಅವ್ರು ತೊಗೊಂಡಿದ್ದಾರೆ ಅಂದರೆ ಈ 10 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ 11 ಲಕ್ಷ ಉದ್ಯೋಗಗಳನ್ನು ನೇಮಿಸ್ಕೋಬೇಕಾಗಿರುತ್ತೆ. ಆದರೆ ಅದು ಆ ರೀತಿ ಆಗಿಲ್ಲ. ಅಂದರೆ ಈ ಹೈದರಾಬಾದ್ ಪ್ರಾಂತ್ಯದ ಕೆಲವು ರಾಜಕಾರಣಿಗಳು, ಕೆಲವು ವ್ಯಕ್ತಿಗಳು ಒಂದು ಗುಂಪನ್ನು ಮಾಡಿಕೊಂಡು ರಾಜ್ಯ ಸರ್ಕಾರದಲ್ಲಿರುವಂಥ ಎಲ್ಲ ಉದ್ಯೋಗಗಳನ್ನು ಅವರೇ ಪಡ್ಕೊಳ್ಳುವಂಥ ಒಂದು ಕುತಂತ್ರವನ್ನು ಮಾಡೋ ಮೂಲಕ ಎಲ್ಲ ಕಡೆ ಅವ್ರನ್ನೇ ತುಂಬಿಸ್ತಾ ಇದ್ದಾರೆ. ಜೊತೆಗೆ ಇನ್ನೂ ಒಂದು ಆಶ್ಚರ್ಯ ಆಗಿದ್ದು ಅಂದರೆ ನಮಗೆ ಕೆಲವು ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳನ್ನೇ ತುಂಬ್ತಾ ಇದ್ದಾರೆ. ಈಗ ಹೈದ್ರಾಬಾದ್ ಕರ್ನಾಟಕ ಹಿಂದುಳಿಯೋದಕ್ಕೂ ಬೆಂಗಳೂರು ಮಹಾನಗರ ಪಾಲಿಕೆಗೂ ಏನು ಸಂಬಂಧ? ಅದೇ ರೀತಿ ಹೈದರಾಬಾದ್ ಕರ್ನಾಟಕ ಹಿಂದುಳಿಯೋದಕ್ಕೂ ಮೈಸೂರು ಮಹಾನಗರ ಪಾಲಿಕೆ ಇರ್ಬೋದು, ಮಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಅಥವಾ ಬೆಳಗಾವಿ ಮಹಾನಗರ ಪಾಲಿಕೆ ಇರ್ಬೋದು, ಈ ಸ್ಥಳೀಯ ಸಂಸ್ಥೆಗಳಲ್ಲೆಲ್ಲ ಅವ್ರನ್ನೇ ತುಂಬಿಟ್ರೆ ಇವರಿಂದ ಅವ್ರೇನಾದರೂ ಹಿಂದುಳಿದಿದ್ದಾರಾ? ಸೊ ಅದು ಒಂದು ಪ್ರಶ್ನೆ. ಜೊತೆಗೆ ರೋಸ್ಟರ್ ಇದು ಪ್ರಮೋಷನ್ ಬಗ್ಗೆನೂ ಕೂಡ ಒಂದು ದೊಡ್ಡ ಅನ್ಯಾಯ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.